ನಾವೀಗ one of the famous animal of Mexico jaguar ನೋಡಕ್ ಹೋಗ್ತಾ ಇದೀವಿ. ಆಕ್ಚುಲಿ ಇದು ಬ್ಲ್ಯಾಕ್ ಜಾಗ್ವರ್ ಅನ್ಕೊಂಡಿದ್ದೆ, ಬ್ಲ್ಯಾಕ್ ಜಾಗ್ವರ್ ಇಲ್ಲೇ ಓಡಾಡ್ತಾ ಇದೆ,
ಇಲ್ಲಿದೆ ಕಿರಣ, ಒಂದೇ ಒಂದಿದೆ ಕಣೋ, ಪಾಪ ಹೊಟ್ಟೆ ಹಸ್ಕೊಂಡಿದೆ ಅನ್ಸುತ್ತೆ.
ಇಲ್ಲೇ ಇದೆ.
ಏ ಒಳ್ಳೆ ಫುಡ್ ಹಾಕಿದ್ದಾರೆ.
ಜಾಗ್ವರ್, ಪಿಂಟೋ ಜಾಗ್ವರ್ ಅಂತ ಇದು ಪ್ಯಾಂಥರ್.
ಎಪ್ಪತ್ತೈದರಿಂದ ನೂರ್ ಕೆಜಿ ಬರುತ್ತೆ.
ಆಕ್ಚುಲಿ ಜಾಗ್ವರ್ ಇಂಡಿಯಾದಲ್ಲಿ ಇಲ್ವೇ ಇಲ್ಲ, ನಮ್ ಚಿರತೆಗಳು ಇರ್ತಾವ ಅಷ್ಟೇ. ಚಿನ್ನು ಬ್ಲ್ಯಾಕ್ ಜಾಗ್ವರ್ ಚಿನ್ನು,
ಹೌದಾ?
oh my god, black jaguar ನೋಡೇ ಇರ್ಲಿಲ್ಲ ನಾನು.
ಕಿರಣಿಗಂತೂ ಬ್ಲ್ಯಾಕ್ ಜಾಗ್ವಾರ್ ತುಂಬಾನೇ ಇಷ್ಟ. ಕಿರಣ್ ಅಚ್ಚೆ ಅಚ್ಚೆ ಬೇರೆ
ನನ್ ಕೈ ಮೇಲೂ ಟ್ಯಾಟೋ ಇದೆ ನೋಡಿ ಬ್ಲ್ಯಾಕ್ ಜಾಗ್ವರ್, ಅದು ಕಾಣಿಸಲ್ಲ.
ಅಚ್ಚೆ ಬೇರೆ ಇಸ್ಕೊಂಡಿದ್ದಾರೆ ಇದನ್ನ. ಅದು ಫುಲ್ ಮಲ್ಕೊಂಡ್ಬಿಟ್ಟಿದೆ, ಕಾಣಿಸಲ್ಲ. ಬಟ್ ಕಿರಣ್ ಆಸೆ ತೃಪ್ತಿ ಆಯ್ತಾ ನನ್ಗೆ ಇವತ್ತು?
ಫಸ್ಟ್ ಟೈಮ್ ಲೈಫಲ್ಲಿ ನಾನು ಬ್ಲ್ಯಾಕ್ ಜಾಗ್ವರ್ ನೋಡ್ತಾ ಇರೋದು.
ಅತ್ ಕಡೆ ಇನ್ನೊಂದು ಜಾಗ್ವಾರ್ ನೋಡಿದ್ವಲ್ಲ, ಅದಕ್ಕೂ ಇದಕ್ಕೂ ಕನೆಕ್ಟಿವಿಟಿ ಇದೆ. ಸ್ವಲ್ಪನೇ ಜಾಗ ಇರೋದು, ಅದಕ್ಕೋಸ್ಕರ ಅಲ್ಲೇ ಇದೆ ಇದು ಅವಾಗಿಂದ.
ಓಕೆ, ಇಲ್ಲಿರೋ animals, most of the animals rescued animals. ಚಿಕ್ಕದಿದ್ರೆ ಏನ್ ಮಾಡ್ತಾರೆ, ಅದನ್ನೊಂದು ಸ್ವಲ್ಪ ಅಡಲ್ಟ್ ಏಜಿಗೆ ಬರೋವರೆಗೂ ಇಲ್ಲೇ ಅವ್ರು ಇಟ್ಕೊಂಡು ಊಟ ಕೊಟ್ಕೊಂಡು ಕಾಪಾಡ್ಕೊಂಡಿರ್ತಾರೆ. ಈ ಜಾಗ್ವರ್ ಆ ಜಾಗ್ವರ್ ನೋಡೋದಲ್ಲ, ಅವೆಲ್ಲ ಒಂದೂವರೆ ವರ್ಷ ಎರಡು ವರ್ಷ ಅಷ್ಟೇ. ಇನ್ನು ಇನ್ನು ಆಲ್ಮೋಸ್ಟ್ ಅದ್ರ ಲೈಫ್ ಸ್ಪ್ಯಾನ್ ಬಂದ್ಬಿಟ್ಟು ಇಪ್ಪತ್ತು ಟ್ವೆಂಟಿ ಪ್ಲಸ್ ಇಯರ್ಸು. ಸೊ ಚಿಕ್ಕದಿದ್ದಾಗ ಅದನ್ನ ಏನ್ ಮಾಡ್ತಾರೆ, ಅವರೇ ಕಾಪಾಡ್ತಾರೆ. ಒಂದು ಅಡಲ್ಟ್ ಏಜಿಗೆ ಬಂದು ಆಮೇಲೆ ಅದಕ್ಕೆ ಟ್ರೈನಿಂಗ್ ಕೊಟ್ಟು ಆಮೇಲೆ ಅದನ್ನ ಜಂಗಲ್ಗೆ ಬಿಡ್ತಾರಂತೆ. ಲೈಫ್ ಲಾಂಗು ಅವ್ರಿದೆ ಇದ್ರಲ್ಲಿ ಇಟ್ಕೊಳ್ಳಲ್ಲ. ಹೆಂಗ್ ಮಲಗಿದೆ ನೋಡಿ,
ಓ ಚೂ ಪಾಪ ಎಷ್ಟು ಚಿಕ್ಕದಿದೆ.
ಡ್ವಾರ್ಫ್ ಲೆಪರ್ಡ್ ಅಂತ ಇದು. ಮೋಸ್ಟ್ಲಿ ಮಳೆ ಬರುತ್ತಲ್ವಾ, ಕರೆಕ್ಟ್ ಆಗಿ ಅಲ್ಲಿ ಜಾಗ ಮಳೆ ಬೀಳ್ದಂಗ್ ಮಲ್ಕೊಂಡ್ಬಿಟ್ಟಿದೆ.
ಎಷ್ಟು ವರ್ಷ ಇದಕ್ಕೆ?
ಝಾರಾ ಗ್ರಿಸ್ ಗ್ರೇ ಫಾಕ್ಸ್ ಗುರು ಹುಡುಗರು ಇದನ್ನ ಹೊಡೋಣ.
ಗ್ರೇ ಫಾಕ್ಸ್. ಇಲ್ಲಿ ಇಲ್ಲಿ ಅಲ್ಲೇ ಇದೆ ನೋಡು.
Some of the birds are already extinct. Seventeen ಸೆಂಚುರಿಯಲ್ಲೇ extinct ಆಗ್ಬಿಟ್ಟಿದೆ. ಆ ಬರ್ಡ್ಸ್ ನ ಕರ್ಕೊಂಬಂದು ರೆಸ್ಕ್ಯೂ ಮಾಡಿ ಇವರು ಇದ್ ಮಾಡ್ತಾ ಇದಾರೆ. ಸೊ ನೋಡೋಣ ಅದ್ ಯಾವ ಬರ್ಡ್ಸು, ಯಾವ್ದು ಎಕ್ಸ್ಟಿಂಕ್ಟ್ ಆಗಿರೋದು ಅಂತ.
ಓ ಫ್ರೀಯಾಗಿ ಬಿಟ್ಬಿಟ್ಟಿದ್ದಾರೆ ಇದನ್ನ.
ಫರ್ಫವರ್ ಫರ್ಫವರ್ ಮಾತಾಡ್ತಾವ ಇದು?
ಹಾ
ಏನು ಮಾತಾಡಲ್ಲ. ಅಯ್ಯ ಯಾಕೋ
ಹಲೋ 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 ಹಲೋ.
ಅಲ್ಲ, ಇದು ಫ್ಲೆಮಿಂಗೋಸು.
ಏ ಬೇ
ಆ ಶುದ್ಧ ಅವೇ, ಎಗರ್ಕೊಂಡು ಹೋಗಲ್ವಾ ಅವು? ಇವೆಲ್ಲ ಏನು ಅಷ್ಟೊಂದು ಡೇಂಜರಸ್ ಇಲ್ಲ, ತುಂಬಾ ಫ್ರೆಂಡ್ಲಿ ಅಂತ ನಾನು ಅನ್ಕೊಂಡಿದ್ದೀನಿ.
ಜಗಳ ಆಡ್ತಾವೆ ಜಗಳ ಆಡ್ತಾವೆ.